ಅಲ್ಲ, ನಮ್ಮ ಸಂಗೀತಕ್ಕೆ ಫೋನ್ ಮಾಡಿ ಎಷ್ಟೊತ್ತಾಯ್ತು. ಇನ್ನೇನಕ್ಕನ ಆದರೆ ಎದ್ದು ಬಿಟ್ಟು ಓಡ್ಬರ್ತಾಳೆ. ಏನೋ ಹೇಳೋಣ ಅಂತಂದರೆ ಇಷ್ಟೊತ್ತು ಮಾಡ್ತಾಳೆ. ಏನೋ ಫೋನಾಗ ಇಷ್ಟು ದೊಡ್ಡ ಸ್ಟೋರಿನ ಹೇಳಕತ್ತದ? ಅಯ್ಯೋ ಲೇ ಬಾರೆ, ಲೇ ಬಾರೆ, ಇವಾಗ ಬರೋದು? ಅಮ್ಮ ಏನಮ್ಮ ಅದೇನೋ ಬೇಗ ಬಾ ಬೇಗ ಬಾ ಅಂತ ಬರ್ಕೊಂತೈತೆ, ಏನಾಯ್ತು? ಹಾಂ ಲೇ ಬಾರೆ, ನಿನ್ನ ಹತ್ರ ಮಾತಾಡಬೇಕು. ಎಲ್ಲೋದ್ಲಮ್ಮ ನಿನ್ನ ಸೊಸೆ? ಅವಳ ನೆನ್ನೆಯಿಂದ ಕಣ್ಣೀರು ಕೋಡಿ ಕರ್ಸ್ತಾವಳೆ. ಹ್ಞೂ, ಹತ್ತು ಹತ್ತು ಕಣ್ಣುಗಳೆಲ್ಲ ಉದೋಗವೆ. ಯಾಕಮ್ಮ ಏನಾಯ್ತು ಅಂತ ಅವಳಿಗ ರೋಗ? ಎಂಥ ಮನೆಗೆ ಏನು ತಂದಿದ್ದೀರಿ ನಾವು? ಥೂ, ನಂಗಂತೂ ಬೇಜಾರಾಗ್ತದಮ್ಮ ನಿನ್ನೆಯಿಂದ. ಯಾಕಮ್ಮ ಏನು? ಫೋನಾಗ ಏನೋ ಹೇಳಮ್ಮ ಅಂದರೆ ಫೋನಾಗ ಹೇಳೋಕ್ಕಾಗಲ್ಲ, ಬಿರಿನ ಬಾರೆ ಅಂತಂದೆ. ನಾನು ಎದ್ದು ಬಿದ್ದು ಓಡ್ ಬಂದೆ, ಏನಾಯ್ತು? ಲೇ ಇವಳವಳಲ್ಲ ಚೈತನ್ಯ, ಅವ್ರ ಅಮ್ಮನ ಅದ್ಯಾರನ್ನೋ ಕೊಲೆ ಮಾಡವಳಂತೆ. ಅದ್ಯಾರನ್ನೋ ಅಲ್ಲ, ಇವಳನ್ನ ಊರೂರಾಗ ಯಾವನೋ ಒಬ್ಬನ ಪ್ರೀತಿ ಮಾಡ್ತೀನಿ ಪ್ರೀತಿ ಮಾಡ್ತೀನಿ ಅಂತ ಇದ್ದಂತೆ. ಒಂದ್ಗೀತ ಇವಳ ಮೇಲೆ ಅತ್ಯಾಚಾರ ಕೂಡ ಮಾಡಕ್ ಹೋಗಿದ್ನಂತೆ. ಇವೆಲ್ಲ ನಮ್ಗೆ ತಿಳಿಯೇ ತಿಳಿದ್ ನೋಡ್ದೇನೆ. ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಅಯ್ಯಯ್ಯೋ, ಎಂಥ ಮನೆಗೆ ಏನು ತಂದ್ಬಿಟ್ಟಿದ್ದೀರಮ್ಮ? ಹಾಂ, ಇವಳ್ಕ ಕಾಟ ಕೊಡ್ತಾ ಇದ್ದಿದ್ದಕ್ಕ ಇವ್ರಮ್ಮನ ಅವನ್ನ ಕೊಲೆ ಮಾಡ್ಸಿರೋದಂತೆ ಲೇ. ಹ್ಞೂ, ಕೊಲೆ ಮಾಡ್ಸಿರೋದಂತೆ. ಇವೆಲ್ಲ ನಮ್ಗೆ ಮುಂಚೆನೇ ಗೊತ್ತಿದ್ದಿದ್ರೆ ನಾವ್ಯಾಕೆ ಓದ್ತಾ ಇದ್ರೆ ಅವ್ರ ಮನೆಗೆ ಹೆಣ್ತರಕ? ತೂ, ನಂಗೆ ಬೆಲೆ ಬೇಜಾರಾತದಮ್ಮ ಇದನ್ನೆಲ್ಲ ಕೇಳ್ದಾಗಿಂದ. ಜೈಲಾಗಿ ಬಿದ್ದವಳಂತೆ. ಇನ್ನು ಅಷ್ಟೇನಾ ಅವ್ರ ಅಮ್ಮನು? ಏನು ನಿನ್ನ ಜೀವಿತ ಅಂತ ಜೈಲಾಗೆ ಇದ್ಬಿಟ್ಟಿದ್ದೀನ? ಜೈಲಾಗೆ ಇರ್ತಾಳ ಇಲ್ಲ ಅಲ್ಲೇ ಸಾಯ್ತಾಳ, ಯಾರು ಕೇಳಿದ್ವ? ಎಂಥ ಕೆಲಸ ಆಯ್ತು ನೋಡು. ತೂ, ಎಂಥ ಮನೆಗೆ ಎಂತಂದ್ರಮ್ಮ. ನಂಗೆ ನೆನ್ನೆಯಿಂದನೂ ತಲೆ ಕೆಟ್ಟು ಕೆರೆ ಹಿಡಿತಾ ಇದೆ. ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ. ಈ ಅಮ್ಮನ್ನ ಲವ್ ಮಾಡೋನ್ ಬೇರೆ ಇದ್ನಂತ. ಹಾಂ, ಓಹೋ, ಇನ್ನ ಏನೇನು ಹೇಳ್ತಿರ್ಬೋದಮ್ಮ? ಹಾಂ, ಇನ್ನ ಏನೇನು ನಡ್ತಿತ್ತದಮ್ಮ? ಇವರೆಲ್ಲ ಹೇಳಿರಲ್ಲ ನಮ್ಕ. ಕೊಲೆಗಳು ಮಾಡ್ತಾರೆ ಇವರು. ತಿರ್ಗಿ ನೋಡೋದಕ್ಕೆ ದೊಡ್ಡ ಸಾವುಕಾರ ದೊಡ್ಡಸ್ಕೆ ತೋರ್ಸ್ಕೊಂತಾರೆ. ಹಾಂ, ನಾನು ಇವನ ಅರ್ಶಿನ ಹತ್ರ ಮಾತಾಡಿ ಇವಳನ್ನ ಮನೆಗೆ ಕಳ್ಸೋಣ ಅಂತಮ್ಮ. ಇಂಥವ್ರು ನಮ್ಮ ಮನೆಗಿರೋದು ಬೇಡಮ್ಮ, ನಮ್ಗೆ ದಿಗ್ಲಾತದೆ. ತಿರ್ಗಿ ನಮ್ಗೆ ಹೆಚ್ಚು ಕಡಿಮೆ ಮಾಡಿದ್ರೆ ಯಾಕೆ ಹೇಳೋದು ನಾವು? ಹಾಂ, ಓ ಸಂಗೀತ ಅತ್ತಿಗೆ ಯಾವಾಗ ಬಂದೆ? ಹಾಂ, ಇವಾಗ ಬಂದೆ ಅತ್ತೆ. ಅಡುಗೆ ಆಗೈತೆ, ಊಟ ಮಾಡಿ ಬಂದ್ರತ್ತೆ. ಸಂಗೀತ ಅತ್ತಿಗೆ ಊಟ ಮಾಡಿ ನಡೀರಿ. ಬೇಡಮ್ಮ, ಬೇಡ ಬೇಡ ಬೇಡ, ನನ್ನ ಮಗಳು ಬಂದವಳೆ, ಬೇರೆ ಅಡುಗೆ ಮಾಡ್ತಾಳೆ. ನಿಮ್ಮ ಅಮ್ಮನೇ ಕೊಲೆ ಮಾಡ್ದಳು, ಇನ್ನು ನೀನು ಕೊಲೆ ಮಾಡ್ದಿರ್ತೀಯ? ಊಟ ಹಾಕೋ ಊಟಕ್ಕೆ ವಿಷ ಗಿಷ ಹಾಕಿದ್ರೆ ನಾವೇನು ಮಾಡೋಣ? ಆಯಾ ದೊಡ್ಡವ್ರು ಹಂಗೆ ಹೇಳವ್ರ, ನೂಲ್ನಂತೆ ಸೀರೆ ತಾಯಿ ಅಂತೆ ಮಕ್ಕಳು ಅಂತ. ಇನ್ನು ಇವಳು ಇದೇ ಕೆಲಸನೇ ಮಾಡ್ತಾಳೆ. ನಮ್ಮ ಹುಷಾರಾಗಿ ನಾವಿರ್ಬೇಕಮ್ಮ. ಯಾಕ್ರತ್ಗೆ ಆಗಿರೋ ಗಾಯದ ಮೇಲೆ ಖಾರ ಪುಡಿ ಉಪ್ಪು ಹಾಕ್ತೀರಾ? ಹಾಂ, ಅಲ್ಲೇ ನೀನು ಹಿಂದೆ ಇಷ್ಟೆಲ್ಲ ಆಗದೆ ಅಂತ ಹೇಳ್ಬೇಕು ತಾನೇ ನಮ್ಕ? ಹಾಂ, ನಿನ್ನಿಂದ ಒಂದು ಹುಡುಗನ ಪ್ರಾಣ ಹೋಗೋದೆ ಅಂತ ನಮ್ಮ ಹತ್ರ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ, ನಮ್ಮ ಅಮ್ಮನೇ ಅವನ್ನ ಕೊಲೆ ಮಾಡೋಳೆ ಅಂತ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಅತ್ತೆ, ಇದೆಲ್ಲನೂ ಇದೆಲ್ಲ ಗೊತ್ತೇ ಇಲ್ಲ. ಹಾಂ, ನಮ್ಮ ಅಮ್ಮನ ಕೊಲೆ ಮಾಡೋಳೆ ಅಂತ ನನಗೆ ಗೊತ್ತೇ ಇಲ್ಲ, ಇವಾಗೇ ಗೊತ್ತಾಗಿದ್ದತ್ತೆ. ಅದ್ರ ವಿಷಯ ಮಾತಾಡ್ಬೇಡ್ರಿ ಬಿಟ್ರತ್ತೆ. ಅವನೇನೋ ನಿನ್ನ ಮೇಲೆ ಅತ್ಯಾಚಾರ ಮಾಡಿದ್ನಂತೆ. ಅಯ್ಯೋ ಭಗವಂತ, ಹಂಗೆಲ್ಲ ಮಾತಾಡ್ಬೇಡ ಅತ್ತೆ. ಅತ್ಯಾಚಾರನೂ ಮಾಡಿಲ್ಲ, ಏನೂ ಇಲ್ಲ, ಕೈ ಹಿಡ್ಕೊಂಡು ಎಳ್ದಿದ್ದಷ್ಟೇ. ಹಂಗೆಲ್ಲ ಮಾತಾಡ್ಬೇಡ್ರಿ ಅತ್ತೆ, ಕೈ ಹಿಡ್ಕೊಂಡು ಎಳ್ದಿದ್ದಷ್ಟೇ. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಅಲ್ಲೇ ಕೈ ಹಿಡ್ಕೊಂಡು ಹೇಳೋದ್ನ ಅತ್ಯಾಚಾರ ಮಾಡಿದ್ನ? ಹಾಂ, ನೀನು ಏನೇನೋ ಹೇಳ್ಬೋದು ನಮ್ಕ, ಏನೇನೋ ಹೇಳಿ ಯಾಮಾರಿಸ್ಬೋದು ಅಮ್ಮ.
ಏನಕ್ಕ ಸಂಗೀತಕ್ಕ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಅಯ್ಯೋ, ನನ್ನ ತಮ್ಮನ್ಗೆ ಆಗ್ಬಾರ್ದು ಅನ್ಯಾಯ ಆಗ್ತಾ ಇದ್ರೆ ನೋಡ್ಕೊಂಡು ಕೂತ್ಕೊಂಡಿರ್ಲೇನಪ್ಪ? ಹೊಟ್ಟೆ ಉರಿತದೆ. ಹೋಗಿ ಹೋಗಿ ಹಾಳಾಗಿರೋ ಒಂದ್ ಹೆಣ್ಣನ್ನ ಮದುವೆ ಮಾಡ್ಕೊಂಡಿದ್ದಿಲ್ಲ ನೀನು. ಯಾರು ಹೇಳಿದ್ದು ಹಾಳಾಗಿರೋ ಹೆಣ್ಣು ಅಂತ? ಹಾಂ, ಯಾರು ಹೇಳಿದ್ ನಿಮ್ಗೆ? ನೀವು ಒಂದ್ ಹೆಣ್ಣಾಗಿ ಇನ್ನೊಂದು ಹೆಣ್ಣು ಬಗ್ಗೆ ಹಿಂಗೆಲ್ಲ ಮಾತಾಡ್ತಿರಲ್ಲ, ನಾಚಿಕೆ ಆಗಲ್ಲ? ಲೇ, ಹಂಗೆ ಹುಡುಗ ಏನು ಕಂಡಿಬೇಕೇನಾ? ಇವಾಗ ಅವ್ರ ಅಮ್ಮನ ಜೈಲಾಗ ಕೂತ್ಕೊಂಡಿಲ್ಲ ನಾವು ಯಾವನ್ನ ಕೊಲೆ ಮಾಡಿದ್ಲು ಅಂತ? ಹಾಂ, ಅದಕ್ಕೆ ನೀವೇನು ಮಾತಾಡ್ತಾ ಇರೋದು? ಅವರಮ್ಮ ಅಮ್ಮನ ಮಾಡಿದ ತಪ್ಪಿಗೆ ಚೈತನ್ಯ ಯಾಕೆ ನಿಂದಿಸ್ತಾ ಇದ್ದೀರಾ ನೀವು? ಅವನು ಇವಳನ್ನ ಅತ್ಯಾಚಾರ ಮಾಡೋನಂತೆ. ಹ್ಞೂ, ಅದಕ್ಕೆ ಅವ್ರ ಅಮ್ಮನ ಅವಳನ್ನ ಸಾಯ್ಸಾಕಿದ್ದಂತೆ. ಹುಚ್ಚಿಗೆ ಚಿಡ್ದೈತಾ ನಿಮಗೆ? ನಾನೊಬ್ಬ ಡಾಕ್ಟರ್ ಅನ್ನೋದು ಮರ್ತಿದ್ದೀರಾ? ಬಾಯಿ ಮುಚ್ಕೊಂಡಿರ್ಬೇಕು. ನಿಮ್ಗೆ ಗೊತ್ತಾ? ಗೊತ್ತೇನಮ್ಮ? ಏನಕ್ಕೆ ಮಾತಾಡ್ತೀರಾ ನೀವು? ನನ್ನ ಹೆಂಡತಿಗೆ ಏನಾಗೈತೆ ಏನಾಗಿಲ್ಲ ಅದೆಲ್ಲ ನನಗೆ ಗೊತ್ತು. ಬಾಯಿ ಮುಚ್ಕೊಂಡಿರ್ಬೇಕು. ಮತ್ತೆ ಇನ್ಯಾಕ ಅಮ್ಮನು ಅವನ್ನ ಸಾಯಿಸಿದ್ದು? ಯಾಕೆ ಸಾಯಿಸಿದ್ದು? ಅತ್ಯಾಚಾರ ಮಾಡಿರೋದಕ್ಕೆ ಸಾಯ್ಸಾಕಿರೋದು. ಸಂಗೀತಕ್ಕ, ನಾಲ್ಗೆ ಮಿತಿ ಮೀರಿದಿ ಅಂದ್ರೆ ನೋಡು ಕಪಾಳ ಕೊಡ್ತೀನಿ. ನನ್ನ ಹೆಂಡತಿ ಹೆಂಗವಳೆ ಏನಂತ ನನಗೆ ಗೊತ್ತು. ನಾನೊಬ್ಬ ಡಾಕ್ಟರ್ ಅನ್ನೋದು ಮರಿತಾ ಇದ್ದೀರಾ ನೀವು? ಡಾಕ್ಟ್ರಿಗೆ ಎಲ್ಲ ವಿಷಯನೂ ಗೊತ್ತಾಗುತ್ತೆ. ಬಾಯಿ ಮುಚ್ಕೊಂಡಿರ್ಬೇಕು. ಮಗಳಿಗೆ ಕಾಟ ಕೊಡ್ತಾ ಇದ್ನು ಅಂತ ಸಾಯಿಸಿರ್ಬೋದು. ಅದಕ್ಕೆ ನೀವೇನೆ ಇಲ್ಲದೆ ಇಲ್ಲದೆ ಇರೋ ಊಹಾಪೋಹಗಳೆಲ್ಲ ಸೃಷ್ಟಿ ಮಾಡ್ತಾ ಇದ್ದೀರಾ? ಎತ್ತು ತಂದೆಗೆ ಎತ್ತು ತಾಯಿಗೆ ಮಕ್ಕಳಿಗೆ ಯಾರಾದ್ರೂ ಹಿಂಸೆ ಮಾಡಿದ್ರೆ ಕೊಲೆ ಮಾಡಬೇಕು ಅಂತ ಅನ್ಸೋದು ಸಹಜ. ಅನ್ಸಿರೋದ್ನ ಅವ್ರು ಮಾಡೋರೆ. ಯಾವ್ಯಾವ್ದಕ್ಕೋ ಯಾವ್ಯಾವ್ದೋ ಹೋಲಿಕೆ ಮಾಡಿ ಮಾತಾಡ್ಬೇಡ್ರಿ. ಹೋಗು, ಬಟ್ಟೆ ಹಾಕೊಂಬೋಗು, ಹೋಗ್ಬಿಟ್ಟು ಬರೋಣ. ಇಲ್ಲ, ನಿಮ್ಮ ಕೆಲಸ ನೀವು ಏನೋ ನೋಡ್ರಿ, ನನ್ನ ಬಸ್ ಹತ್ಸ್ಬಿಟ್ರಿ, ನಾನು ಊರಿಗೆ ಹೋಗ್ತೀನಿ. ಏಯ್, ಇವುಗಳ ಮಾತುಗೆಲ್ಲ ಏನಕ್ಕೆ ತಲೆ ಕೆಡ್ಸ್ಕೊಂತೀಯ ನೀನು? ಹಾಂ, ನನ್ನ ಹೆಂಡತಿ ಏನಂತ ನನಗೆ ಗೊತ್ತು. ರೆಡಿಯಾಗಿ ನಡಿ. ಈ ಕೆಲ್ಸಕ್ಕೆ ಬರ್ದವ್ರ ಮಾತುಗಳೆಲ್ಲ ಯಾಕೆ ನೀನು ತಲೆ ಕೆಡ್ಸ್ಕೊಂತೀಯ? ಅವು ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತವೆ. ಅಮ್ಮ ಸಂಗೀತಕ್ಕ, ಬಾಯಿ ಮುಚ್ಕೊಂಡಿರ್ಬೇಕು. ನೀವಿಬ್ಬರು ಏನಾದರೂ ಮಾತಾಡಿದ್ರಂದ್ರೆ ಇಬ್ರಿಗೂ ಒಂದೊಂದು ಪಾಯ್ಸನ್ ಇಂಜೆಕ್ಷನ್ ಕೊಟ್ಬಿಡ್ತೀನಿ. ಸದ್ದಿಲ್ದಿರ ಪ್ರಾಣ ಹೊರಟೋತೈತೆ. ನನ್ನ ಹೆಂಡತಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮ್ಗೆ ಯಾರಿಗೂ ಇಲ್ಲ. ಸುಮ್ಮನೆ ಇರಬೇಕು. ಅಮ್ಮ, ನಾನು ಓದ್ತೀನಿ. ಎರಡು ಬೇಳೆಕಾಳು, ಎರಡು ಆಲೂಗಡ್ಡೆ, ಎರಡು ಹುಳ್ಳಿಕಾಯಿ ಎಲ್ಲ ಹಾಕಿ ಕುಕ್ಕರಾಗ ಸಾಂಬಾರು ಕಿಕ್ಬಿಟ್ಟು ಬಂದಿದ್ದೀನಿ. ನಾನು ಓದ್ತೀನಮ್ಮ, ನನ್ನ ಕೆಲಸ ಅದೇ. ನಮ್ಮ ಯಜಮಾನ್ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾವನೆ, ಅಡುಗೆ ಮಾಡಿಕ್ಬೇಕು. ಅದ್ಯಾಕೆ ಓದ್ತೀನಿ ಓದ್ತೀನಿ ಅಂತ ಇದೆಯಾ? ನಿಮ್ಮ ಮನೆ ಸಂಸಾರ ನಿಮ್ಮ ಇಷ್ಟನಮ್ಮ, ನಮ್ಗೇನಾಗಬೇಕು? ಆಮೇಲೆ ಇವನು ಪಾಯ್ಸನ್ ಇಂಜೆಕ್ಷನ್ ಕೊಟ್ಬಿಟ್ರೆ ಸತ್ಗಿತ್ ಹೋದ್ರೆ ಏನಮ್ಮ? ನೋಡಲೇ ಹೆಂಗೆ ಮಾತಾಡ್ತಾನೆ ನೋಡೆ. ತಮ್ಮನ ಅನ್ಸ್ಕೊಂಡು ನಿಂಗೇನ ಮಾತಾಡೋದು? ನೀನು ಹೆಂಗಾದ್ರೂ ಮಾತಾಡ್ಕೊ, ಏನಾದ್ರೂ ಮಾಡ್ಕಮ್ಮ. ನಾನು ಕುಕ್ಕರಾಗ ಸಾರು ಕಿಕ್ಬಿಟ್ಟು ಬಂದಿದ್ದೀನಿ, ಕೂಗ್ಬಿಡ್ತದೆ. ಸುಳ್ಳೆಲ್ಲ ಹೇಳ್ಬೇಡಲೇ ನಿನ್ಲೆ. ಇಲ್ಲ ಮಧ್ಯೆಯವ್ರ ನಿನ್ ಮೇಲೆ ಆಣೆ ಅಮ್ಮ. ನಾನು ಆಮೇಲೆ ಬರ್ತೀನಿ ಆಯ್ತಾ? ಲೇ ಬಾರೇ. ಇಲ್ಲ ಇಲ್ಲ, ನನ್ನ ಕೆಲಸ ಇದೆ, ನಾನು ಹೋಗ್ಬೇಕು.
ಅಮ್ಮ, ಅಮ್ಮ.
ಯಾಕು?
ಅಮ್ಮ, ನಮ್ಗೊಂದು ಒಳ್ಳೆ ಅವಕಾಶ ಬಂದಿದ್ದಮ್ಮ. ಅದನ್ನು ಮಾತ್ರ ನಾವು ಮಿಸ್ ಮಾಡ್ಕೊಂಡಿದ್ರಂದ್ರೆ ಜೀವನ ಪರ್ಯಂತ ಇದೇ ಕಷ್ಟಗಳಾಗೆ ಇರ್ಬೇಕಾಗ್ತೈತೆ. ಅದನ್ನು ಉಪಯೋಗಿಸ್ಕೊಬೇಕಮ್ಮ ನಾವು.
ಏನು ಅಂತ ಒಳ್ಳೆ ಅವಕಾಶ ಹೇಳು? ಏನೋ ತ್ವಾಟದಾಗ ಹಬ್ಬ ಅಷ್ಟೇ ಇಷ್ಟು ದುಡ್ಡು ಬಂದ್ರೆ ತ್ವಾಟದಾಗ ಬೋರ್ ಹಾಕೊಂಡು ಅವನೇನೋ ಹೋಟ್ಲು ಹೋಟ್ಲು ಅಂತ ಅವನು ಹೆಂಗೂ ಈ ನಡುವೆ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತ್ಬಿಟ್ಟವನೆ. ಅವ್ನು ಹೋಟ್ಲೆಲ್ಲ ಮಾಡ್ಕೊಂಡು ಏನದು?
ಅಪ್ಪನು ಚಿಕ್ಕಪ್ಪನಿಲ್ಲಮ್ಮ.
ಎಲ್ಲ ಹೋಗಿರ್ಬೇಕು.
ಅವ್ರು ಎಲ್ಲರೂ ಬರಲಿ. ಎಲ್ಲರೂ ಬಂದ ಮೇಲೆ ಕೂತ್ಕೊಂಡು ಮಾತಾಡೋಣ. ಒಬ್ರಿಗೊಂದು ಒಬ್ರಿಗೊಂದು ಹೇಳೋಕ್ಕಾಗಲ್ಲ, ಆಯಿತಾ? ಅವರಿಬ್ಬರು ಬರಲಿ, ನಾನು ಅವ್ರ ಹತ್ರ ಮಾತಾಡ್ತೀನಿ. ನೋಡಮ್ಮ, ಈ ಅವಕಾಶ ನಾವೇನಾದರೂ ಮಿಸ್ ಮಾಡ್ಕೊಂಡ್ರೆ ಹೋಯ್ತು ನೋಡು.
ಅದೃಷ್ಟ ಅದೃಷ್ಟ ಲಕ್ಷ್ಮಿನೇ ಬಂದ್ಬಿಟ್ಟವಳಮ್ಮ, ಕಳ್ಸೋದು ಬೇಡ ನಾವು. 1 ಕೋಟಿ ದುಡ್ಡಮ್ಮ, 1 ಕೋಟಿ ದುಡ್ಡು.
ಏನು ಹಿಂಗೆ ಹೇಳ್ತಾ ಇದೆಯಾ? ಎಲ್ಲ 1 ಕೋಟಿ ದುಡ್ಡು?
ನಾನು ಹೇಳ್ತೀನಿ ಇರು, ಅವರಿಬ್ರು ಬರಲಿ. ಅವರಿಬ್ರು ಬರೋಷ್ಟಲ್ಲಿ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬರ್ತೀನಿ ನಾನು. ಅವರಿಬ್ರು ಬರಲಿ ಇರು.
ಏನು ಇವ್ನು ಹಿಂಗೆ ಹೇಳ್ತಾವನೆ? ನಂಗೇನೋ ಒಂದು ಅರ್ಥ ಆಗ್ತಾ ಇಲ್ಲ. ಅದೇನೋ ಅವ್ರ ಅಪ್ಪನೂ ರಾಜನ್ ಬಂದಮೇಲೆ ಹೇಳ್ತೀನಿ ಅಂತಮ್ಮ. ಅದೇನೋ ಹೇಳಿ ಬಿಡು, ಕೇಳಬಿಡೋಣ. ಅತ್ತೆ,
ಆ ಅಜ್ಜಿ ಮಲ್ಲೇಶ್ವರ ಅಮ್ಮನಂತಮ್ಮ, ಅವರೆಲ್ಲ ಊರಿಗೆ ಕೊಟ್ಬಿಟ್ರಂತೆ.
ಅದೇ ಹೇಳಿದ್ರು ನಮ್ಮ ಯಜಮಾನ್ರು, ಊರಿಗೆ ಹೋದ್ರು ಅವರೆಲ್ಲರೂ ಅಂತ. ಹೋಗ್ಲಿ ಬಿಟ್ರಿ ಪಾಪ, ಹುಡುಗನ್ಕ ಇಲ್ಲೇನೋ ಜಾಗ ಸೆಟ್ ಆಗಿಲ್ಲ, ಆರಾಮಾಗಿ ಅಲ್ಲೇ ಇರಲಿ. ನಾನು ಸ್ನೇಹ ಓದ್ತಾಳೋ ಇಲ್ಲ ಅಂತ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಹೋಗೋಳೆ, ಅವಳನ್ನು ಹೊರಟ್ಬಿಟ್ಲಂತೆ.
ಓಹ್ ಮಾದೇವಮ್ಮ
ಊರಿಗೆ ಹೋದ್ರು ಅಂತಂದ್ರಲ್ಲಮ್ಮ. ಇಲ್ಲಮ್ಮ, ಹೋಗಿಲ್ಲ ನಾನು. ನಂಗೆ ಒಂದು ಇನ್ನೂ ಒಂದು 2 ದಿವಸ ಟೈಮ್ ಬೇಕು ಅಂತ ಹೇಳಿದ್ನಿ. ಅದಕ್ಕೆ ಸರಿ ಅಂತ ಹೋದ್ನು ನನ್ನ ತಮ್ಮನೂ ನನ್ನ ಮಗನಿಬ್ರು.
ಅಲ್ಲಮ್ಮ, ತಮ್ಮನ್ ಚಿಕ್ಕವನೇ ಮಗನ್ ಚಿಕ್ಕವನೇ, ಹೋಗಿ ಅವ್ರ ಜೊತೆ ಖುಷಿಯಾಗಿರೋದು ಬಿಟ್ಟು ನೀನು ಯಾಕಮ್ಮ?
ಯಾಕೋ ನನ್ನ ಮನಸ್ಸು ಅದನ್ನು ಒಪ್ಪಲಿಲ್ಲಮ್ಮ. ಅದಕ್ಕೆ ಒಂದೆರಡು ದಿವಸ ಟೈಮ್ ಬೇಕು ಅಂತ ಕೇಳಿದ್ನಿ ನಾನು. ಸರಿ ಅಂತ ಹೇಳಿದ್ರು. ಹೋದ್ರೆ ಆಯಿತು ಬಿಡಮ್ಮ, ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ನನಗೆ ಮನಸ್ಸೇ ಇಲ್ಲ. ನಿಮ್ಮಿಂದ ಇವತ್ತು ನನಗೆ ಒಳ್ಳೇದಾಗಿದ್ದು. ಒಂದೆರಡು ದಿವಸ ನಿಮ್ಮ ಜೊತೆಗೆ ಇದ್ದು ಹೋಗೋಣ ಅಂತ ಬನ್ನಮ್ಮ. ಹೋಗ್ಲಿ ಬಿಡಮ್ಮ, ನಮ್ಮ ಮೇಲೆ ಅಷ್ಟು ಪ್ರೀತಿ ಆದರೂ ಇಟ್ಕೊಂಡಿದ್ಯಲ್ಲ, ಅಷ್ಟೇ ಸಾಕು. ಅಲ್ಲ, ಎಲ್ಲೋ ಕಾಡಾಗಿ ಬಿದ್ದಿರೋಲ್ಲ ಕರ್ಕೊಂಬಂದು ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ಕೊಟ್ಟಿರೋ ನಿಮ್ಮನ್ನು ಬಿಟ್ಬಿಟ್ಟು ನಾನು ಓದ್ತೀನೇನಮ್ಮ? ಹಾಂ, ಏನು ಪ್ರೀತಿ ವಿಶ್ವಾಸನೋ ಏನೋ ಬಿಡಮ್ಮ. ನಮ್ಮ ಹಣೆ ಬರನೇ ಚೆನ್ನಾಗಿಲ್ಲ, ಏನು ಮಾಡಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ಏನಂತಮ್ಮ ಸರೋಜಮ್ಮಂದು?
ಇನ್ನೂ ಏನು ತಿಳಿತಾ ಇಲ್ಲ ಮಾದೇವಮ್ಮ.
ಎಂಥ ಕೆಲಸ ಆಗೋಯ್ತು ನೋಡಮ್ಮ, ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಗಲ್ಲ.
ಇಷ್ಟು ಆಗಿದ್ದು ನನ್ನಿಂದನೇ. ನನ್ನಿಂದ ನಮ್ಮಮ್ಮ ಜೈಲಿಗೆ ಹೋಗಂಗಾಯ್ತು, ನಮ್ಮ ತಾತನಿಗೆ ಅವಮಾನ ಆಯಿತು. ಅಳ್ಬೇಡ ಸುಮ್ಮನೆರು, ಏನು ಮಾಡೋಕತ್ತೈತೆ? ಯಾವ ಟೈಮ್ಗೆ ಏನೇನಾಗಬೇಕು ಅದೆಲ್ಲ ಆಗಬೇಕು. ಸುಮ್ಮನೆ ಅಳ್ಬೇಡ. ಊಟ ಮಾಡು ಅಂದ್ರೂ ಮಾಡಲಿಲ್ಲ. ಏನಾದರೂ ಕೊಡಿಸ್ಲಾ ಇಲ್ಲಿ ಹೋಟ್ಲಲ್ಲಿ? ಹ್ಞೂ ಬೇಡ, ನನಗೇನು ಬೇಡ. ನಮ್ಮಮ್ಮನ ನೋಡಬೇಕು, ನಮ್ಮ ತಾತನ ನೋಡ್ಬೇಕು ನಾನು. ಅವನು ಯಾರು? ಅವನ ನಮ್ಮ ಸರಸ್ವತಿ ಅತ್ತೆ ಅವಳಲ್ಲ, ನಮ್ಮ ರಘು ಮಾವ, ಅವರ ಚಿಕ್ಕಪ್ಪನ ಮಗನು. ನಾನು ಸ್ಕೂಲ್ಗೆ ಹೋಗೋಗೆಲ್ಲ ದಾರಿ ಒಳಗೆಲ್ಲ ಹಿಂಸೆ ಕೊಡ್ತಾ ಇದ್ದ. ಅದಕ್ಕೆ ನಾನು ಮನೆಗೆ ಬಂದು ಹೇಳ್ತಾ ಇದ್ದೆ. ಒಂದು ದಿವಸ ತೋಟಕ್ಕೆ ಹೋಗೋ ಕೈ ಹಿಡ್ಕೊಂಡು ಹೇಳ್ದೆ ಅಷ್ಟೇ, ಅವ್ನು ನನ್ನ ಮೇಲೆ ಅತ್ಯಾಚಾರ ಎಲ್ಲ ಮಾಡಿಲ್ಲ. ಅದೆಲ್ಲ ಮಾತಾಡಬೇಡ ಸುಮ್ಮನೆ ಇರು, ಅದ್ರ ಬಗ್ಗೆ ನನಗೆ ಗೊತ್ತು. ಆ ವಿಷಯ ಬಿಟ್ಟು ಬೇರೆ ವಿಷಯ ಏನಾದರೂ ಮಾತಾಡು. ಎರಡು ಕಪಾಳ ಕೊಡಿಬೇಕಾಗಿತ್ತು ತಾನೇ? ಹೊಡೆದ್ರು ಬೈದು ಅವನು ತುಂಬಾನೇ ಆಟ ಮಾಡ್ತಾ ಇದ್ದ. ನನಗೆ ವಿಷಯನೇ ಗೊತ್ತಿಲ್ಲ ನಮ್ಮ ಅಮ್ಮನಿಗೆ ಮಾಡೋರೆ ಅಂತ ಹೇಳ್ಬಿಟ್ಟು. ಮನೆಗೆ ಹೋಗೋಣ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗೋಣ? ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಅಮ್ಮನ ಮಾತಾಡ್ಸ್ಬೇಕು ನಾನು. ಸರಿ, ಕರ್ಕೊಂಡು ಹೋಗ್ತೀನಿ, ಅಳ್ಬೇಡ ಸುಮ್ಮನೆ. ಮುಂದುವರಿಯುವುದು.